ವಿಜಯಪುರ, ಅಂಧ ಮಕ್ಕಳ ಬಾಳಿನಲ್ಲಿ ಬೆಳಕಾದ ಕುಶಾಂತ ರಾಜ್ ಫೌಂಡೇಶನ್, ಅಂಧ ಮಕ್ಕಳಿಗೆ ಪ್ರಾವಾಸ ಭಾಗ್ಯ. ಅಂಧ ಮಕ್ಕಳ ಕೈಯಲ್ಲಿ ಪ್ರಾಣಿಗಳ ಸ್ಪರ್ಶ ಮಾಡಿಸಿದ ಫೌಂಡೇಶನ್ ಮಾಲೀಕ ಕುಶಾಂತ ರಾಜುಗೌಡ. ವಿಜಯಪುರ ಸಮೀಪದ ಮಿತ್ತನಹಳ್ಳಿ ಗ್ರಾಮದ ಸಾಯಿ ಜ್ಯೋತಿ ಇಂಟರ್ ನ್ಯಾಷನಲ್ ಶಾಲೆಯ ಫೌಂಡರ್ ಹಾಗೂ ಕುಶಾಂತ್ ರಾಜ್ ಫೌಂಡೇಶನ್ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ವಿಜಯಪುರ ಅಂಧರ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಮಕ್ಕಳಿಗೆ ಒಂದು ದಿನದ ಪ್ರವಾಸವನ್ನು ಕೈಗೊಂಡಿದ್ದು, ಅಂಧ ಮಕ್ಕಳಿಗೆ ಪ್ರಾಣಿಗಳ ಸ್ಪರ್ಶ ಮಾಡಿಸುವ ಕಾರ್ಯಕ್ರಮ ನಡೆಸಿದರು. ಇದೇ ಸಂದರ್ಭದಲ್ಲಿ ಕುಶಾಂತ್ ರಾಜ್ ಫೌಂಡೇಶನ್ ಕುಶಾಂತ್ ರಾಜ್ ಗೌಡ ಮಾತನಾಡಿ, ನಮ್ಮ ಸಂಸ್ಥೆಯ ಕಡೆಯಿಂದ ಉತ್ತಮ ಸಮಾಜ ಸೇವೆಯನ್ನು ಮಾಡುತ್ತಿದ್ದು, ಅಂಧ ಮಕ್ಕಳಿಗೆ ಪ್ರಾಣಿಗಳನ್ನು ಸ್ಪರ್ಶ ಮಾಡಿಸುವ ಕಾರ್ಯ ಅಂಧ ಮಕ್ಕಳಲ್ಲಿ ಸಂತಸ ತಂದಿದೆ. ನಾವು ಪ್ರಾಣಿ ಪಕ್ಷಿಗಳು ಯಾವ ರೀತಿ ಇರುತ್ತದೆ ಎಂದು ಗೊತ್ತಿರಲಿಲ್ಲ. ಇಂದು ನಮಗೆ ಅದನ್ನು ಸ್ಪರ್ಶ ಮಾಡಿ ಯಾವ ರೀತಿ ಇರುತ್ತದೆ ಎಂದು ಗೊತ್ತಾಗಿದೆ ಎಂದು ಅಂಧ ಮಕ್ಕಳು ತಿಳಿಸಿರುತ್ತಾರೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮೂವತ್ತಕ್ಕೂ ಹೆಚ್ಚು ಅಂಧ ಮಕ್ಕಳು ಪ್ರವಾಸದಲ್ಲಿ ಪಾಲ್ಗೊಂಡಿದ್ದರು ಎಂದು ಹೇಳಿದರು.
ಸರ್, ಒಂದು ಟೂ ಮಿನಿಟ್ಸು ಇಲ್ಲಿ ನಿಲ್ಸ್ಕೊಳ್ಳಿ. ಕೆಲವೊಂದು ಇನ್ಸ್ಟ್ರಕ್ಷನ್ ಇದೆ ನಿಮ್ಮ ಕಡೆಯಿಂದ, ಅದು ಹೇಳ್ಬಿಡಿ ಅವ್ರಿಗೆ.
ಹಾ ಮ್ಯಾಮ್, ಇಷ್ಟೇ ಇಟ್ ಬೆಳೆಯೋದು ಇವು. ಏನಂದ್ರೆ ಇವು ಬಂದು ಪೊಂಗ್ನೂರು ಕವ್ ಅಂತ ನಮ್ಮ ಆಂಧ್ರ ಪ್ರದೇಶ ಒರಿಜಿನ್ ಇದು. ನಮ್ಮ ಆಂಧ್ರ ಪ್ರದೇಶದಲ್ಲಿ ಬೆಳೆದಿದ್ದು. ಇದ್ರ ಸ್ಪೆಷಾಲಿಟಿ ಏನಂದ್ರೆ ಇದು ಒಳ್ಳೆ ಕ್ವಾಲಿಟಿ ಮಿಲ್ಕ್ ಕೊಡುತ್ತೆ ನಮಗೆ. A one quality ಅಂದ್ರೆ ಒನ್ ಫೋರ್ತ್ ರೇಷಿಯೋ ಡೈಲ್ಯೂಟ್ ಮಾಡ್ಬೋದು. ಈಗ ಒನ್ ಲೀಟರ್ ಇದ್ರ ಹಾಲ್ಗೆ ನಾಲ್ಕು ಲೀಟರ್, ಅಲ್ಲ, ಒಂದ್ ಲೀಟರ್ ಇದ್ರ ಹಾಲ್ ನಾಲ್ಕು ಲೀಟರ್ ನೀರ್ ಮಿಕ್ಸ್ ಮಾಡೋದು. ಅವಾಗ ನಾವು ನಂದಿನಿ ಹಾಲು ಏನ್ ಕುಡಿತೀವಲ್ಲ, ಆ ಥಿಕ್ನೆಸ್ ಬರುತ್ತೆ ಇದು. ಅಷ್ಟು ಗಟ್ಟಿ ಬರುತ್ತೆ ಇದು. ಹಾ, ತಿರುಪತಿಲಿ ಇದಕ್ಕೆ ಫ್ರೆಶ್ ಅಭಿಷೇಕಗೆ ಮತ್ತೆ ಪ್ರಸಾದ ಎಲ್ಲ ಇದ್ರ ಹಾಲು ಯೂಸ್ ಮಾಡೋದು ಈ ಬ್ರೀಡ್ಗೆ.